ಎಷ್ಟೊತ್ತು ಬೇಕು ನಿಂಗೆ ಬಾಲ್ ತೆಗಿಯಕ್ಕೆ? ಹಾ?
ನಿಂದಿರ್ರಿ, ಚಿಲ್ಕಾಗಿ ಬರ್ತೀನಿ. ಮತ್ತೆ ಅತ್ತಿಗೆ ಸೌಂಡ್ ಕೇಳಿದ್ರೆ ಏನಾಯ್ತು ಅಂತ ಓಡ್ ಬರ್ತಾರೆ. ಅಯ್ಯೋ, ಯಾಕ್ರಿ ಕುಡ್ಕೊಂಡು ಬಂದಿದ್ದೀರಾ?
ಯಾಕ ನೀ ಕೇಳಿ ಅಂತಾನೆ ಕುಕ್ಕೊಂಬಂದಿರೋದು. ಇವಾಗ ಏನೇ ಮಾಡ್ತೀಯ ನೀನು?
ಅಲ್ಲ ರೀ, ಇವಾಗ ಕುಡಿಯೋಂಥದ್ದು ಏನಾಗಿದೆ ನಿಮ್ಗೆ? ಯಾಕೆ ಕುಡ್ಕೊಂಡು ಬಂದಿರಿ ನೀವು?
ಅದು ನನ್ನ ಇಷ್ಟ, ಅದು ನೀನ್ ಕೇಳಕ್ಕೆ ನೀನ್ ಯಾವಳೆ? ನನ್ನ ಏನೇ ಕೇಳ್ತೀಯ ನೀನು? ನನ್ನ ಕೇಳೋಕೆ ನಿನಗೆ ಏನೇ ಅಧಿಕಾರ ಇದೆ? ಹಾ?
ನಾನು ಯಾವಳ? ನಾನು ನಿಮ್ಮ ಹೆಂಡತಿ, ತಾಳಿ ಕಟ್ಟಿರೋ ಹೆಂಡತಿ ನಾನು. ಯಾವಳೆ ಅಂತ ಕೇಳಕ್ಕೆ ನಾನು ನಿಮ್ಮ ಇಟ್ಕೊಂಡಿರೋಳ ಅಥವಾ ನಿಮ್ಮ ಜೊತೆ ಓಡ್ ಬಂದಿರೋಳ, ನಿಮ್ಮನ್ನ ಓಡಿ ಬಂದು ನಿಮ್ಮನ್ನ ಮದ್ವೆ ಆಗಿರೋಳ ಅನ್ಕೊಂಡ್ಬಿಟ್ಟಿದ್ದೀರಾ ನನ್ನ?
ಎಷ್ಟೇ ಮಾತಾಡ್ತೀಯ ನೀನು? ಒಂದ್ ಹೊಡೆದ ಅಂದ್ರೆ ಅಲ್ಲಿ ಹೋಗಿ ಬಿದ್ದೇ ಇರ್ತೀಯ ನೋಡು.
ನನ್ನನ್ನೇ ಹೊಡಿತೀರಾ? ಅಲ್ಲ, ಏನು ಭಾಳ ಮಾಡ್ತಾ ಇದ್ದೀರಾ ಯಾಕೆ? ನಾನು ನೋಡ್ತಾನೆ ಇದ್ದೀನಿ. ಇಷ್ಟು ದಿನ ಅಂತೂ ಅವಳ ಜೊತೆ ಸುತ್ತಾ ಇದ್ದೀರಿ, ಇವಾಗ ನೋಡಿದ್ರೆ ಕುಡ್ಕೊಂಡು ಬೇರೆ ಬರ್ತಾ ಇದ್ದೀರಾ. ತಾಳಿ, ಅತ್ತೆ ಮಾತ್ರ ಇವಾಗ ಕರೆದು ಹೇಳ್ಬಿಡ್ತೀನಿ ಎಲ್ಲ ಅತ್ತೆ ಮಾವನಿಗೆ. ನನಗೂ ಸಾಕಾಗಿ ಹೋಗಿದೆ ನಿಮ್ಮ ಜೊತೆ. ಒಂದು ವರ್ಷ ಆಯ್ತು, ಇನ್ನೂವರೆಗೂ ಮಗು ಆಗಿಲ್ಲ ಮಗು ಆಗಿಲ್ಲ ಅಂತ ಅವ್ರು ಕೇಳ್ತಾರೆ. ಮಗು ಆಗದೆ ಇರೋದನ್ನ ನಾನು ಎಲ್ಲಿಂದ ತಗೊಂಡ್ಬರ್ಲಿ? ಏನ್ ಮೇಲಿಂದ ಉದುರುತ್ತಾ ಮಗು? ನನಗೂ ಸಾಕಾಗಿ ಹೋಗಿದೆ ನಿಮ್ಮ ಜೊತೆ. ಹೋಗಿ ನಿಮ್ಮಪ್ಪ ಅಮ್ಮಂಗೆ ಹೇಳಿ ನೋಡೋಣ, ಹೇಗೆ ಹೇಳ್ತೀರಾ ಅಂತ ನಾನು ನೋಡ್ತೀನಿ.
ಏ, ನನಗೆ ನೀನು ವಾಪಸ್ ಮಾತಾಡ್ತಿದೀಯಾ? ಆ, ಒಂದು ಕೊಟ್ಟ ಅಂದ್ರೆ ನೋಡೆ ನಿನ್ನ ಅಮ್ಮನ್.
ಏ, ಇನ್ನೊಂದು ಸರಿ ನೀವು ನನ್ನ ಅಮ್ಮನ ಬಗ್ಗೆ ಮಾತಾಡಕ್ ಹೋಗಬೇಡಿ. ಅಲ್ಲ, ನೀವು ಯಾರ ನಮ್ಮ ಅಮ್ಮನ ಬಗ್ಗೆ ಮಾತಾಡೋದಕ್ಕೆ? ನಿಮ್ಮ ಅಮ್ಮನಂತ ನಾನಂದ್ರೆ ನೀವು ಸುಮ್ಮನೆ ಇರ್ತೀರಾ? ಹಾ, ಹೋಗ್ಲಿ ಬಿಡಿ ಅಂತ ಹೇಳಿ ಅತ್ತೆ ಭಾಳ ಒಳ್ಳೆಯವರು ಅಂತ ಹೇಳಿ ನಾನು ಅವ್ರ ಬಗ್ಗೆ ಏನು ಮಾತಾಡಕ್ ಹೋಗಲ್ಲ. ಇಲ್ಲ ಅಂದಿದ್ರೆ ನಾನು ಮಾತ್ರ ನಿಮ್ಮನ್ನ ಸುಮ್ಮನೆ ಬಿಡ್ತಾ ಇರಲಿಲ್ಲ. ನನಗೂ ಇಷ್ಟು ದಿನ ತಾಳಿ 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 ನನಗೂ ಸಾಕಾಗಿ ಹೋಗಿದೆ. ಎಷ್ಟಂತ ನಾನು ತಡ್ಕೋಬೇಕು? ಅಲ್ಲ, ನಿಮ್ಮ ಅಪ್ಪ ಅಮ್ಮ ಯಾವಾಗಲೂ ಕೇಳ್ತಾರೆ, ಒಂದು ವರ್ಷ ಆಯ್ತು ಮದುವೆ ಆಗಿ ಮಗು ಆಗಿಲ್ಲ, ಒಂದು ವರ್ಷ ಆಯ್ತು ಮಗು ಆಗಿ ಮದುವೆ ಆಗಿಲ್ಲ ಅಂತ ಹೇಳಿ. ನೀವು ನನ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡಿದ್ರೆ ಮಗು ಏನು ಒಂದೇಕೆ 10 ಹೆರ್ತು ಹೆರ್ತು ಅವ್ರ ಕೈಯಲ್ಲಿ ಕೊಡ್ತಾ ಇದ್ದೆ. ಆದ್ರೆ ನೀವು ಚೆನ್ನಾಗಿ ನನ್ನ ಜೊತೆ ಸಂಸಾರ ಮಾಡ್ತಾ ಇಲ್ಲ ಅಂತ ಹೇಳಿ ನನಗೆ ಮಗು ಆಗ್ತಾ ಇಲ್ಲ. ಜನಗಳೆಲ್ಲ ನನ್ನ ಕೇಳ್ತಾರೆ, ನಾನೇನು ಬಂಜೆ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು?
ನನಗೆ ವಾಪಸ್ ಮಾತಾಡ್ತೀಯ ನೀನು? ಹಾ?
ಅಯ್ಯೋ ಅಮ್ಮ, ರೀ ಯಾಕ್ರಿ ನನ್ನನ್ನ ಹೊಡಿತಾ ಇದ್ದೀರಾ ನೀವು? ಆ?
ಅಲ್ಲ, ನನಗೆ ಇಷ್ಟೆಲ್ಲ ಮಾತಾಡ್ತಿದ್ಯಾ? ಹೌದು ಕಣೆ, ಅವಳನ್ನ ನಾನು ಲವ್ ಮಾಡ್ತಾ ಇದ್ದೀನಿ. ನೀನಂದ್ರೆ ನನಗೆ ಇಷ್ಟನೇ ಇಲ್ಲ. ನಿನ್ ಮುಖ ನೋಡಿದ್ರೆ ನನಗೆ ಮೈಯೆಲ್ಲ ಉರಿಯುತ್ತದೆ. ಅಂತದ್ರಾಗ ನಾನು ನಿನ್ನನ್ನ ಇಷ್ಟಪಟ್ಟು ನಿನ್ ಜೊತೆ ಸಂಸಾರ ಮಾಡ್ಬೇಕಾ? ನೀನಂದ್ರೆ ನಂಗೆ ಇಷ್ಟನೇ ಇಲ್ಲ. ನನ್ನ ಮನ್ಸಲ್ಲಿರೋದೇ ಬೇರೆಯವರು. ನಿನ್ನನ್ನ ಕಂಡ್ರೆ ನನಗಾಗಲ್ಲ ಕಣೆ. ಹೋಗಿ ಆ ಕಡೆ ಹೋಗು.
ಅಮ್ಮ,
ಉಳಮ್ಮ ಬರೇ ಯಾವಾಗ ಯಾವಾಗ ಬರೀ ನನ್ನ ತಲೆನ ಕೆಡಿಸ್ತಾಳೆ. ಅವಳು ನನ್ನ ಹುಡುಗಿ, ಅವಳು ಗೀತಾ ನನ್ನ ಹುಡುಗಿ. ನಾನು ಅವಳನ್ನೇ ಮದ್ವೆ ಆಗೋದು. ನಿನಗೆ ಡೈವರ್ಸ್ ಕೊಟ್ಟು ನಾನು ಅವಳನ್ನೇ ಮದ್ವೆ ಆಗೋದು. ನೀನ್ ಏನ್ ಕಿತ್ಕೋತೀಯ ಕಿತ್ಕೊಳ್ಳೋಕೆ ಹೋಗಲ್ಲೇ.
ನನ್ನನ್ನೇ ಹೊಡೆದು ದಬ್ತೀರಾ? ಅಲ್ಲ, ನಿಮ್ಗೆ ಎಷ್ಟು ಧೈರ್ಯ ಇರಬೇಕು ಅಂತ. ಅಲ್ಲ, ಒಂದು ಹೆಣ್ಣು ಅಂದ್ರೆ ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವು? ಹಾ, ಈ ಕಡೆ ಮುಂದೆ ಹೊಳ್ಳೆ ಮಾತಾಡ್ರಿ. ಏ, ಈ ಕಡೆ ಹೊಳ್ರಿ ನೋಡ್ರಿ. ನನ್ನ ಕುಡಿದು ಬಂದು ಹೆಂಡತಿ ಜೊತೆ ಮಾತಾಡೋದಲ್ಲ, ಗಂಡಸಾಗಿದ್ರೆ ಎದುರುಗಡೆ ನಿಂತ್ಕೊಂಡು ಕುಡಿದೇ ಮಾತಾಡ್ಬೇಕು. ಅದು ಬಿಟ್ಟು ಕುಡಿದು ನಿಮ್ ಗಂಡಸ್ತನ ನನ್ನ ಮುಂದೆ ತೋರ್ಸೋದಕ್ಕೆ ಬರಬೇಡಿ.
ನಿನಗೆ ಒಂದು ಹೊಡೆದ್ರೆ ಬರಲ್ವಾ? ಹಾ, ಇನ್ನು ಏನೇ ಮಾಡಬೇಕು? ನಿನ್ನನ್ನು ಕೊಂದ್ಬಿಡ್ಲ? ನಿನ್ನ ಕೊಂದ್ಬಿಟ್ರೆ ನನಗೆ ಯಾವುದೇ ರೀತಿಯಾದ ಪ್ರಾಬ್ಲಮ್ಸು ಇರಲ್ಲ. ನಿನ್ನ ಅಷ್ಟೇ ಮಾಡ್ತೀನಿ, ಕೊಂದು ಬಿಡ್ತೀನಿ ನಿನ್ನ.
ನೀವು ನಿನ್ನನ್ನು ಏನು ಅನ್ಕೊಬಿಟ್ಟಿದ್ದೀರಾ? ನಾನು ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಆಗಿದ್ದೆ. ಎಲ್ಲನೂ ನೋಡ್ತಾ, ನನ್ನ ಕಣ್ಣಿಂದ ನೋಡ್ತಾ ನಾನು ಹೋಗ್ಲಿ ಅಂತ ಸುಮ್ಮನೆ ಆಗಿದ್ದೆ. ಆದರೆ ಇನ್ನು ಮುಂದೆ ಸುಮ್ಮನೆ ಇರಲ್ಲ. ಈ ಮೀನನ್ ಮುಖ ಇನ್ನೊಂದು ಏನು ಅಂತ ನಿಮಗೆ ತೋರಿಸ್ತೀನಿ. ಸೈಲೆಂಟ್ ಆಗಿರೋ ಮೀನಾನೇ ಬೇರೆ, ವೈಲೆಂಟ್ ಆಗೋ ಮೀನಾನೇ ಬೇರೆ. ಇನ್ನು ಮೇಲೆ ನಿಮಗೆ ನಾನು ಏನು ಅಂತ ಸರಿಯಾಗಿ ತೋರಿಸ್ತೀನಿ. ನಿಮಗೆ ಬುದ್ಧಿ ಕಲಿಸ್ತೇನೆ, ನಾನು ಬಿಡಲ್ಲ ರೀ. ನೀವು ನನ್ನನ್ನು ಏನು ಅನ್ಕೊಂಡಿರ್ಬೋದು, ಆದರೆ ಇನ್ನು ಮೇಲೆ ನಿಮಗೆ ನಾನು ಸರಿಯಾಗಿ ಯಾವ ರೀತಿ ಬುದ್ಧಿ ಕಲಿಸ್ತೀನಿ ಅಂತ ನೋಡಿ. ಪ್ರತಿಯೊಂದು ಹೆಜ್ಜೆಯಲ್ಲೂ ನಿಮಗೆ ನಾನು ವಿಲನ್ ಆಗಿ ಕಾಡ್ತಾ ಇರ್ತೀನಿ, ನೆನಪಿಟ್ಕೊಳ್ಳಿ ಅದನ್ನು. ಹೇಗೆ ಯಾರನ್ನ ನೀವು ಲವ್ ಮಾಡ್ತಾ ಇದ್ರೋ ಅವಳನ್ನ ಹೇಗೆ ದೂರ ಮಾಡಬೇಕು ಅಂತ ಗೊತ್ತು. ನನ್ನ ಜೊತೆ ನೀವು ಹೇಗೆ ಸಂಸಾರ ಮಾಡ್ತೀರಾ ಅಂತ ಅನ್ನೋದು ನನಗೆ ಗೊತ್ತು. ನೀವು ಹೇಗೆ ಸಂಸಾರ ಮಾಡಬೇಕು, ನನ್ನ ಜೊತೆ ನೀವು ಹೇಗೆ ಸಂಸಾರ ಮಾಡಿಸ್ಬೇಕು ಅನ್ನೋದು ಕೂಡ ನಾನೆಲ್ಲನೂ ಇವಾಗ ಯೋಚನೆ ಮಾಡಿದ್ದೀನಿ. ಅದೇ ರೀತಿ ನಮ್ಮ ಜೀವನ ಇರುತ್ತೆ. ನಿಮಗೆ ಡೈವರ್ಸ್ ಕೊಡಲ್ಲ, ಏನಾದರೂ ಮಾಡಿ. ನಾನು ಸತ್ರೆ ಮಾತ್ರ ನಿಮ್ಗೆ ಡೈವರ್ಸ್ ಸಿಕ್ಕಾಗೆ. ನನ್ನ ನಿಮಗೆ ಸಾಯೋವರೆಗೂ ಡೈವರ್ಸು ಇಲ್ಲ. ನೀವು ಯಾವಳನ್ನ ಮದುವೆ ಆಗೋಕ್ಕೂ ನಾನು ಬಿಡೋದು ಇಲ್ಲ. ಸತ್ರೆ ನೀವು ನನ್ನ ಜೊತೆನೇ ಸಾಯ್ಬೇಕು, ಇಲ್ಲ ನಾನು ಸತ್ತ ಮೇಲೆ ಯಾವಳನ್ನಾದ್ರೂ ಬೇಕಿದ್ರೆ ಆಗಿ, ಅವಾಗ ಯಾವಳು ಕೇಳ್ತಾಳೆ ನಿಮ್ಮನ್ನ.
ಹೌದಾ? ಹಾಗಾದ್ರೆ ನಾನು ಇವಾಗ ಸಾಯಿಸ್ಬಿಡ್ತೀನಿ ನಿನ್ನ. ಸತ್ತೋಗು. ನಾನು ಆಮೇಲೆ ಗೀತಾ ಜೊತೆ ಆರಾಮಾಗಿ ಮದುವೆ ಆಗಿ ಮನೆ ಕರ್ಕೊಂಬಂದು ಸಂಸಾರ ಮಾಡಿ ಒಂದು 10 ಮಕ್ಕಳನ್ನ ಹುಟ್ಟಿಸಿ ಆಮೇಲೆ ಎಂಜಾಯ್ ಮಾಡ್ತಾ ಇರ್ತೀವಿ. ನೀನು ಸತ್ತು ಫೋಟೋದಲ್ಲಿ ಹಾರ ಹಾಕೊಂಡು ಕೂತ್ಕೊಳ್ಳಿ.
ನಾನು ಯಾಕ್ರಿ ಫೋಟೋದಲ್ಲಿ ಸತ್ತು ಹಾರ ಹಾಕೊಂಡು ಕುಂದ್ರಲಿ? ಅವಳನ್ನೇ ಕೊಂದು ನಾನು ಅವಳನ್ನ ಫೋಟೋದಲ್ಲಿ ಕುಂದ್ರಿಸಿ ನಾನು ನಿಮ್ಮ ಜೊತೆ ಸಂಸಾರ ಮಾಡ್ತೀನಿ ರೀ. ನೀವು ನನ್ನ ಜೊತೆ ಹೇಗೆ ಸಂಸಾರ ಮಾಡಬೇಕು ಅನ್ನೋದನ್ನ ನಾನು ಕಂಡ್ಕೊಳ್ತೀನಿ. ಹೇಗೆ ಮಾಡಿಸ್ಬೇಕು, ಹೇಗೆ ನಮಗೂ ಮಕ್ಕಳಾಗುತ್ತೆ ಅನ್ನೋದನ್ನ ನೋಡ್ತಾ ಇರಿ.
ನೀನು ಇದ್ರೆ ತಾನೇ ಮಕ್ಕಳಾಗೋದಕ್ಕೆ. ಇವಾಗಲೇ ನಿನ್ನನ್ನು ಕೊಂದು ಬಿಡ್ತೀನಿ, ಕುತ್ತಿಗೆ ಹಿಚ್ಕಿ ಕೊಂದು ಬಿಡ್ತೀನಿ ನೋಡಿ.
ನನ್ನನ್ನು ಕೊಲ್ಲೋದಕ್ಕೆ ನಿಮಗೆ ಧೈರ್ಯ ಬೇಕು ರೀ. ನನ್ನನ್ನು ಕಾಪಾಡೋದಕ್ಕೆ ನಮ್ಮ ಅತ್ತೆ ಇದ್ದಾರೆ, ದೇವತೆ ಅಂತ ಅತ್ತೆ ಇದ್ದಾರೆ. ನಿಮ್ಗೆ ಯಾರು ಇದ್ದಾರೆ? ತಂದೆ ತಾಯಿನೂ ಸರಿಯಾಗಿ ನೋಡ್ಕೊಳಕ್ಕಾಗೋದಿಲ್ಲ ನಿಮಗೆ. ತಂದೆ ತಾಯಿನೂ ಕೂಡ ನಾನೇ ನೋಡ್ತೀನಿ. ಅದನ್ನ ಬಿಟ್ಟು ಇವಾಗ ನನಗೇನೇ ಅಂತೀರಾ? ನಾನಿಲ್ಲ ಅಂದರೆ ನಿಮ್ಮ ಮನೆನೇ ನಡೆಯಲ್ಲ. ಅದನ್ನ ಯೋಚನೆ ಮಾಡಿ ಫಸ್ಟು.
ಇವಳು ಇಲ್ಲ ಅಂದ್ರೆ ನಮ್ಮ ಮನೆ ನಡೆಯಲ್ಲ ಅಂತೆ. ಏ ಇವಾಗಲೇ ಮೊದಲೇ ನೀನೇನಿದ್ದೆ ನಮ್ಮ ಮನೇಲಿ? ನೀನು ಇಲ್ದ್ರೆ ಇಷ್ಟು ವರ್ಷ ನಾನು ಮನೆ ನಡ್ಸ್ಕೊಂಡ್ ಬಂದಿದ್ದೀನಿ. ಇವಾಗ ಅಡುಗೆ ಮಾಡಿ ಹಾಕಿದ್ದಷ್ಟೇ, ನೀನು ತಂದು ಹಾಕಿದ್ದನ್ನ ಮಾಡಿ ಹಾಕ್ತಿದೀಯ. ಅದು ಬಿಟ್ಟು ಕುಂತ್ಕೊಂಡು ತಿಂತಿದ್ಯಲ್ಲ, ದೇವ್ ತಿಂದು ತಿಂದು ಉಬ್ಕೊಂಡಿದೀಯಾ. ಕೊಬ್ಬು ಜಾಸ್ತಿ ಆಗಿದೆ ನಿನಗೆ ಇವಾಗ ನಿನ್ನ.
ಆ ಆ ಅಮ್ಮ, ಏನು ಮಾಡ್ತಾ ಇದ್ದೀರಾ? ಬಿಡ್ರಿ ನಾನು ಕುತ್ಕೆನ ಬಿಡ್ರಿ. ಬಿಡ್ತೀರೋ ಇಲ್ವೋ? ಇಲ್ಲ ಬಿಡ್ತೀನಿ ನೋಡಿ. ಅಮ್ಮ, ಆ ಅಮ್ಮ ಬಿಡ್ರಿ. ಕೈ ತೆಗಿತೀರಾ ಅಥವಾ ನೋಡಿ ಇವಾಗ ಹೇಗೆ ದಬ್ತೀನಿ ಅಂತ ಮತ್ತೆ.
ಸಾಯಿ ನೀನು, ಸಾಯಿ. ನೀನು ಸತ್ತು ನನ್ನ ಗೀತನ ಮದುವೆ ಬೇಕು. ಸಾಯಿ ಸಾಯಿ.
ನನ್ನ ಗೀತನ ಮದುವೆ ಆಗ್ತೀರಾ? ಹಾಂ, ನನ್ನನ್ನು ಸಾಯಿಸಿ ಅವಳನ್ನ ಮದುವೆ ಆಗ್ಬೇಕು ಅಂತೀರಾ? ಮಾಡ್ತೀನಿ ತಾಳಿ ನಿಮಗೆ.
ಅಮ್ಮ, ಏಯ್, ಯಾವ್ದು ನೀನು ನನ್ನನ್ನೇ ತಳ್ತೀಯ? ಗಂಧ ಅಂತ ನೋಡಿದೆ, ಗಂಡನೇ ತಳ್ತಿದ್ಯಾ? ಮಾಡ್ತೀನಿ ತಾಳು ನಿಂಗೆ. ಅಮ್ಮ, ಹೇಳಕ್ಕೆ ಬರ್ತಿಲ್ಲ ಅಮ್ಮ.
ಇವ್ ನಾನು ನೋಡಿ ನೋಡಿ ನನಗೆ ಸಾಕಾಗೋಯ್ತು. ಗಂಡ ಅಂತ ಇಷ್ಟು ದಿನ ನಾನು ಪ್ರೀತಿ ತೋರಿಸ್ದೆ, ಎಲ್ಲನೂ ಮಾಡಿದೆ. ಆದರೆ ಇವಾಗ ಇವ್ನು ನನ್ನ ಮೇಲೆ ಕೈ ಮಾಡೋದಕ್ಕೆ ಬರ್ತಾನೆ ಅಂದ್ರೆ ಎಷ್ಟಿರ್ಬೇಡ ಇವನಿಗೆ. ನನ್ನನ್ನ ಕೊಂದು ಅವಳನ್ನ ಮದುವೆ ಆಗ್ತಾನಂತೆ. ನಾನು ಅನ್ಕೊಂಡಿರೋ ಡೌಟ್ ಎಲ್ಲ ಇವತ್ತು ಇವನ ಬಾಯಲ್ಲಿ ಎಲ್ಲ ಬಂದ್ಬಿಡ್ತು. ಕುಡಿದ ನಿಷೇಧದಲ್ಲಿ ಎಲ್ಲ ಹೇಳ್ದ ನನ್ನ ಮುಂದೆ. ಅವಳು ಹೇಳೋದೇನು, ಅವಳು ನಾಟಕ ಮಾಡಿ ಹೇಳಲ್ಲ ಅಂತ ಹೇಳಿ ಅವನ ಮುಂದೆ ಹೋಗಿ ಎಲ್ಲ ಹೇಳಿದಾಳೆ ಅಲ್ಲ, ನನ್ನ ಗಂಡನ ಮುಂದೆ ಎಲ್ಲ ಹೇಳಿ ನನ್ನನ್ನು ಹೊಡೆದಕ್ಕೆ ಹಚ್ಚಿದಾಳೆ. ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ಇಲ್ಲಿ ಹೇಳಿದ್ರೆ ಅವಳು ಸುಮ್ಮನೆ ಇರಲ್ಲ. ಅವಳು ಜುಟ್ಟು ಎಳ್ಕೊಂಡು ಹೋಗಿ ಆ ಕಡೆ ಕರ್ಕೊಂಡು ಹೋಗಿ ಅವಳನ್ನ ಕೇಳ್ತೀನಿ. ಇನ್ನೊಂದು ಸಾರಿ ಅವಳನ್ನ ಗಂಡನ ತಟ್ಟೆಗೆ ಬರಲಿ, ಅವಳನ್ನ ಜುಟ್ಟು ಕಿತ್ತು ಕೈಗೆ ಕೊಡ್ತೀನಿ ಅವಳದು. ಮೀನಾ ಅಂದ್ರೆ ಸಾಫ್ಟ್ ಅಂತ ಅನ್ಕೊಂಡಾಳೆ. ನಾನು ಸಾಫ್ಟ್ ಅಲ್ಲ, ಹೇಗೆ ಅಂತ ಅವಳಿಗೆ ನಾನು ತೋರಿಸ್ಬೇಕು. ಇಲ್ಲ ಅಂದ್ರೆ ನನ್ನ ಗಂಡನ ಅವಳು ಬಿಡೋದೇ ಇಲ್ಲ ಅನ್ಸತ್ತೆ. ಅಲ್ಲ, ನನ್ನ ಗಂಡ ನನ್ನನ್ನೇ ಕುತ್ತಿಗೆ ಇಚ್ಕಕ್ ಬರ್ತಾನಂದ್ರೆ ಎಷ್ಟಿರ್ಬೇಡ. ಆದ್ರೂ ಪಾಪ ಪೆಟ್ಟಾಯ್ತೇನೋ. ರೀ ರೀ ಹೇಳ್ರಿ, ಈ ಕಡೆ ಮಲ್ಕೊ ಬನ್ರಿ. ಸಾರಿ ರೀ, ನನ್ನ ತಪ್ಪಾಯ್ತು. ನಾನು ನಿಮ್ಮನ್ನ ದಬ್ಬಬಾರ್ದಾಗಿತ್ತು. ತಪ್ಪಾಯ್ತು ರೀ ನಂದು.
ಏ ಹೋಗಿ ಆ ಕಡೆ, ನನ್ನನ್ನ ಮುಟ್ಬೇಡ. ನೀ ನನ್ನ ಮುಟ್ಟಿದ್ರೆ ನನ್ನ ಮೈಯೆಲ್ಲ ಹಾವು ಚೇಳು ಅಡ್ಡಾಡ್ದಂಗೆ ಆಗುತ್ತೆ. ಹೋಗೆ ಆ ಕಡೆ, ಇಲ್ಲ ಒದ್ದು ಬಿಡ್ತೀನಿ ನೋಡು. ಅಮ್ಮ, ಕಾಲು ಕೂಡ ಎತ್ತದಕ್ ಬರ್ತಾ ಇಲ್ಲ.
ರೀ ರೀ ತಪ್ಪಾಯ್ತು ರೀ ನಂದು. ನಿಮ್ಮ ಮೇಲೆ ನನಗೆ ಯಾವುದೇ ರೀತಿಯಾದ ಕೋಪ ಇಲ್ಲ ರೀ. ನೀವು ನನ್ನ ಜೊತೆ ಚೆನ್ನಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸಾಕು ರೀ. ನಮ್ಮ ಅತ್ತೆ ಮಾವನ್ನ ನೋಡ್ರಿ ಒಂದ್ಸಾರಿ, ಅವ್ರ ನಮ್ಮ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಾರೆ. ನಾವಿಬ್ರು ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿದ್ದಾರೆ. ಆದ್ರೆ ನೀವು ಈ ರೀತಿ ಮಾಡ್ತಾ ಇದ್ದೀರಾ. ನಾನು ಹೇಗ್ರಿ ಅವ್ರಿಗೆ ಮುಖನ ತೋರಿಸ್ಲಿ ರೀ? ಪ್ಲೀಸ್ ರೀ, ನನ್ನ ಜೊತೆ ಚೆನ್ನಾಗಿರ್ರಿ. ನಾನು ನಿಮ್ಮನ್ನ ಅಷ್ಟೇ ಕೇಳ್ಕೊಳ್ಳೋದು. ನನಗೊಂದು ಮಗುನ ಕೊಡ್ರಿ ಪ್ಲೀಸ್ ರೀ. ಊರ್ ಮಂದಿ ಮುಂದೆಲ್ಲ ನನ್ನ ಬಂಜೆ ಅಂತ ಅನ್ಸ್ಕೊಳಕ್ ನನಗೆ ಆಗ್ತಾ ಇಲ್ಲ ರೀ. ಅತ್ತಿಗೂ ಅದನ್ನ ಕೇಳಿ ಕೇಳಿ ಪಾಪ ಸಾಕಾಗೋಯ್ತು. ಅದಕ್ಕಾಗಿ ನಾನು ನಿಮ್ಮನ್ನ ಇಷ್ಟೊಂದು ಕೇಳ್ಕೊತಾ ಇರೋದು. ಆದ್ರೆ ನೀವು ನೋಡಿದ್ರೆ ಅವಳನ್ನ ಕೇಳಿದಿರೋದಕ್ಕೆ ನೀವು ಕುಡಿದು ಬಂದಿದ್ದೀರಾ ಅಂದ್ರೆ ನಾನು ಏನ್ರಿ ಮಾಡ್ಲಿ? ನನಗೂ ಸಾಕಾಗಿ ಹೋಗಿದೆ. ನನಗೂ ಅಪ್ಪ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡು ಹೋಗ್ಬಿಟ್ರು. ನೀವು ನನಗೆ ಅಪ್ಪ ಸ್ಥಾನ ಕೊಡ್ತೀರಾ, ಗಂಡ ಸ್ಥಾನ ತುಂಬ್ತೀರಾ, ಎಲ್ಲನೂ ಚೆನ್ನಾಗಿ ನೋಡ್ಕೋತೀರಾ ಅಂತ ನಾನು ನಿಮ್ಮನ್ನ ಮದುವೆ ಬಂದೆ. ಆದರೆ ನೀವು ಇಷ್ಟ ಇಲ್ಲದೇ ನನ್ನನ್ನು ಮದುವೆ ಆದ್ರೆ, ಇಲ್ಲಾಂದ್ರೆ ನನಗೆ ಮೊದಲೇ ಹೇಳಿದ್ರೆ ನಾನಾದ್ರೂ ಬೇಡ ಅಂತ ಹೇಳ್ತಿದ್ದೆ. ಅತ್ತೆ ಮಾವ ಚೆನ್ನಾಗಿದ್ದಾರೆ ಅಂತ ನಾನು ಅನ್ಕೊಂಡ್ರೆ, ಗಂಡನೇ ಚೆನ್ನಾಗಿಲ್ಲ ಅಂದ್ರೆ ಅತ್ತೆ ಮಾವನಾದ್ರೂ ಚೆನ್ನಾಗಿದ್ರೆ ಏನು ಮಾಡೋದು ಅಲ್ವಾ? ನೀವೇ ಯೋಚನೆ ಮಾಡಿ. ನಿಮ್ಮನ್ನ ಕಾಲು ಹಿಡಿದು ಬಿಡ್ಕೋತಾ ಇದ್ದೀನಿ. ನನ್ನ ಜೊತೆ ನೀವು ಚೆನ್ನಾಗಿರ್ತೀರಾ? ಪ್ಲೀಸ್ ಹೇಳ್ರಿ ನನಗೆ.
ನೋಡು, ನಾನು ನಿನಗೆ ಇವಾಗ ಕುಡಿದ ನಿಮಿಷದಲ್ಲಿ ನಾನು ನಿಂಗೆ ಹೇಳ್ತಾ ಇದ್ದೀನಿ, ಕೇಳು ಮೀನಾ. ನನಗೆ ನೀನಂದ್ರೆ ಇಷ್ಟ ಇಲ್ಲ, ಇಲ್ಲ, ಇಲ್ಲ. ನಿನ್ ಜೊತೆ ನಾನು ಯಾವಾಗೂ ಸಂಸಾರ ಮಾಡೋಕ್ಕಾಗಲ್ಲ. ಯಾಕಂದ್ರೆ ನನ್ನ ಮನಸ್ಸಲ್ಲಿರೋದು ಗೀತಾ. ಗೀತಾ ಒಬ್ಳೇ, ಅವಳೇ ನನ್ನ ಹೆಂಡತಿ, ಅವಳೇ ಎಲ್ಲ ನನಗೆ. ನೀನೇನು ಅಲ್ಲ. ಇದನ್ನ ತಿಳ್ಕೊಂಡು ನೀನು ಬೇಕಿದ್ರೆ ಬೇರೆ ಮದುವೆ ಆಗು, ಇಲ್ಲ ಅಂದ್ರೆ ನಿಮ್ಮ ಅಮ್ಮನ ಮನೆಗೆ ಹೋಗಿ ಕೂದ್ರು. ಅದು ಬಿಟ್ಟು ಇನ್ನೊಂದು ಸಾರಿ ನನ್ನ ತಂಟೆಗೆ ಏನಾದರೂ ಬಂದರೆ ಹಿಂದೆ ಮುಂದೆ ನೋಡದೆ ನಿನ್ನೆ ನಾನು ಮನೆಯಿಂದ ಆಚೆ ಹಾಕ್ಬೇಕಾಗತ್ತೆ. ಹುಷಾರ್, ನನ್ನ ಕಾಲ್ ಬಿಟ್ಟು ಎದ್ದೋಗಿ ಆ ಕಡೆ ಬಿದ್ಕೊ ಹೋಗು.
ನಾನು ಎಷ್ಟು ಹೇಳಿದ್ರು ನಿಮಗೆ ನನ್ನ ಮೇಲೆ ಒಂಚೂರು ಕನಿಕರ ಅನ್ನೋದಿಲ್ಲ ಬೇರೆ. ಒಂದು ವರ್ಷ ಆದರೂ ನನ್ನ ಮೇಲೆ ನಿಮಗೆ ಪ್ರೀತಿನೇ ಬಂದಿಲ್ವಾ? ನನಗೇನ್ರಿ ಕಮ್ಮಿ ಆಗಿದೆ? ಹಾಂ, ನೀವೇ ಹೇಳಿ, ನನಗೇನ್ರಿ ಕಮ್ಮಿ ಆಗಿದೆ? ನೋಡೋದಕ್ಕೆ ನಾನು ಗೀತಾ ಗೀತಾ ಚೆನ್ನಾಗಿಲ್ವಾ? ಅವಳಿಗೆ ನಾನು ಚೆನ್ನಾಗೇ ಇದ್ದೀನಿ. ಕಣ್ಬಿಟ್ಟು ನೋಡ್ರಿ ನನ್ನ ಸೌಂದರ್ಯನ. ಅದು ಬಿಟ್ಟು ಅವಳನ್ನ ಯಾಕ್ರಿ ನೀವು ಅಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೀರಾ? ನನ್ನಲ್ಲಿ ಏನು ಕಡಿಮೆ ಆಗಿದೆ ಅಂತ ಅವಳನ್ನ ನೀವು ಪ್ರೀತಿ ಮಾಡ್ತಾ ಇದ್ದೀರಾ? ನನಗಂತೂ ಗೊತ್ತಾಗ್ತಾ ಇಲ್ಲ ರೀ. ಪ್ಲೀಸ್ ಹೇಳ್ರಿ, ನಿಮ್ಗೆ ಇಷ್ಟ ಆಗೋ ರೀತಿ ಯಾವ ರೀತಿ ಇರ್ಬೇಕಂತಾದ್ರೂ ಹೇಳಿ, ನಾನು ಅದೇ ರೀತಿ ಇರೋದಕ್ಕೆ ಟ್ರೈ ಮಾಡ್ತೀನಿ.
ಏನೇನು ನೀನು ಕೇಳೋದು? ನನ್ನನ್ನು ಏನು ಕೇಳೋ ಅವಶ್ಯಕತೆ ಇಲ್ಲ, ಹೋಗಿ ಬಿದ್ಕೋ ಅಷ್ಟೇ. ಇನ್ಮೇಲೆ ನೀನು ನನ್ನ ಜೊತೆ ಮಾತಾಡೋದಕ್ಕೂ ಹೋಗ್ಬೇಡ. ಇದೇ ಲಾಸ್ಟ್ ವಾರ್ನಿಂಗ್ ನಿಂಗೆ. ಇನ್ನೊಂದು ಸರಿ ಮಾತಾಡಿದ್ರೆ ನಾನು ಮಾತ್ರ ಹೇಳ್ದೆ ಅಲ್ಲ, ಹಿಂದೆ ಮುಂದೆ ನೋಡ್ದೆ ಅಪ್ಪ ಅಮ್ಮನ ಮಾತು ಕೇಳ್ದೆ ನಿನ್ನ ಹೊರಗಾಕ್ಬಿಡ್ತೀನಿ, ನೆನ್ಪಿಟ್ಕೋ. ಹೋಗೇ ಕಡೆ.
ಏನು ಮಾಡೋದು ದೇವ್ರೆ, ಯಾರಿಗೆ ಹೇಳೋದು ನನ್ನ ಕಷ್ಟನ? ಇಲ್ಲ, ಇದನ್ನ ನಾನು ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿ ನಾನು ಕೊರಗ್ತಾ ಕುಂತ್ರೆ ನನ್ನ ಜೀವನ ಸರಿ ಹೋಗಲ್ಲ, ನನಗೆ ಮಕ್ಕಳು ಆಗಲ್ಲ. ನನ್ನ ಮಂದಿ ಕಡೆಯಿಂದ ಎಲ್ಲನೂ ಅನಿಸ್ಕೊಂಡು ಅನಿಸ್ಕೊಂಡು ನನಗೂ ಸಾಕಾಗಿದೆ. ಇವಾಗ ಮಾತ್ರ ನಾನು ಸುಮ್ಮನೆ ಇರಲ್ಲ. ಅತ್ತಿಗೆ ನಾಳೆ ಬೆಳಗ್ಗೆ ಎಲ್ಲ ವಿಷಯನೂ ನಾನು ಹೇಳೇ ಹೇಳ್ತೀನಿ. ನನಗೂ ತಡ್ಕೊಂಡು ತಡ್ಕೊಂಡು ಸಾಕಾಗಿ ಹೋಗಿದೆ.
ಹೇಳೋಗೆ ಹೇಳೋಗು, ನಿನಗೆ ಯಾವಳೆ ಬೇಡ ಅಂದಿದ್ದು ಹೋಗು. ಅತ್ತೆಗಾದ್ರೂ ಹೇಳ್ಕೋ, ನಿಮ್ಮ ಅಮ್ಮಂಗಾದ್ರೂ ಹೇಳ್ಕೋ, ಹೋಗಲೇ.
ಕಣ್ಣೀರು ಹಸಕು ಗಂಡ ನನ್ನ ಮೇಲೆ ಪ್ರೀತಿನೇ ಇಲ್ಲ. ಏನು ಮಾಡೋದು, ಕಣ್ಣೀರು ಹಾಕ್ಸುವಂಥ ಗಂಡ ಸಿಕ್ಬಿಟ್ಟಿದ್ದಾನೆ. ನೋಡೋಕ್ಕೆ ಮಂದಿ ಮುಂದಿಲ್ಲ, ಗಂಡ ಮಾತ್ರ ಒಳ್ಳೆಯವನು. ಆದರೆ ನಾಲ್ಕು ಗೋಡೆ ಮತ್ತೆ ಈ ರೀತಿ ಹೊಡೆಯೋ ಗಂಡ, ನನ್ನನ್ನು ಬಡಿಯೋ ಗಂಡ ಸಿಕ್ಬಿಟ್ಟಿದ್ದಾನೆ. ಅತ್ತೆ ದೇವರಂತವ್ರು, ಮಾವನು ದೇವರಂತವ್ರು. ಆದರೆ ಗಂಡ ಸರಿ ಇಲ್ಲ ಅಂದರೆ ಅತ್ತೆ ಮಾವನ ದೇವರು ಅಂತ ಅಂದ್ಕೊಂಡು ಇಲ್ಲೇ ಇರೋದ್ಕಿಂತ ನಾನು ತವ್ರ ಮನೆಗೆ ಹೋಗೋದೇ ಬೆಸ್ಟ್ ಅಂತ ಅನಿಸ್ತಾ ಇದೆ. ನಾನು ನಾಳೆ ಅತ್ತೆಗೆಲ್ಲ ಹೇಳ್ಬಿಟ್ಟು ನಾನು ಇಲ್ಲಿರಲ್ಲ, ನಾನು ನನ್ನ ತವ್ರ ಮನೆಗೆ ಹೋಗ್ಬಿಡ್ತೀನಿ. ಏನಾದರೂ ಆಗಲಿ, ನಾನು ಮಾತ್ರ ಇಲ್ಲಿರಲ್ಲ. ನನಗೆ ಈ ರೀತಿ ಇರೋದಕ್ಕೆ ಇಲ್ಲಿ ಇಷ್ಟ ಇಲ್ಲ. ನರಳಿ ನರಳಿ ಸಾಯ್ಬೇಕಾಗ್ತಾ ಇದೆ. ಇಲ್ಲ ಸತ್ತೋಗೋದೇ ಒಳ್ಳೇದಂತ ಅನಿಸ್ತಾ ಇದೆ. ಸಾಕಾಗಿದೆ ಈ ಜೀವನ ನನಗೆ. ಇನ್ನು ಯಾವಾಗಲೂ ಕಣ್ಣೀರು ಹಾಕ್ತಾನೆ ಜೀವನ ಮಾಡಬೇಕಾಗತ್ತೆ. ಅದರಲ್ಲಿ ಇಂಥ ಗಂಡ ಇದ್ರೆ ಏನು ಮಾಡೋದು? ಸಂಸಾರನೇ ಮಾಡದೆ ಮಕ್ಕಳು ಆಗಲ್ಲ. ಅವ್ರಿಗೆ ನನ್ನ ಇಷ್ಟನೇ ಇಲ್ಲದೆ ಅವ್ರು ನನ್ನ ಜೊತೆ ಸಂಸಾರನೂ ಮಾಡಲ್ಲ. ಅಂದಮೇಲೆ ನಾನು ಇಲ್ಲಿದ್ದಾದ್ರೆ ಏನು ಮಾಡಲಿ? ನಾನು ಮಾತ್ರ ಇಲ್ಲಿರಲ್ಲ. ಅವಳಿಗೂ ಕೂಡ ಸರಿಯಾಗಿ ಅವಳಿಗೆ ಬುದ್ಧಿ ಕಲಿಸಿ ನಾನು ಇಲ್ಲಿಂದ ಹೋಗ್ತೀನಿ. ನನ್ನ ತವ್ರ ಮನೆಗೆ ಹೋಗ್ಬಿಡ್ತೀನಿ. ನಾನು ನನ್ನ ಅಮ್ಮನ ಮನೆಗೆ ನಾನು ಹೋಗ್ತೀನಿ. ನಾಳೆ ಎಲ್ಲ ಅತ್ತೆಗೆಲ್ಲ ಈ ವಿಷಯನ ಹೇಳಿಬಿಟ್ಟು ನಾನು ಹೋಗ್ಬಿಡ್ತೀನಿ. ನಾನು ಮಾತ್ರ ಇಲ್ಲಿರಲ್ಲ. ಇವ್ರಿಗೆ ನಾನು ಇಲ್ಲದೆ ಇರುವಾಗ ನನ್ನ ಬೆಲೆ ಗೊತ್ತಾಗುತ್ತೆ. ಅವಾಗ ಅವರಾಗಿ ಬರೋವರೆಗೂ ನಾನು ಇಲ್ಲಿಗೆ ಬರಲ್ಲ.
ಇವಳಮ್ಮ ಇವಳು ನನ್ನನ್ನು ತಪ್ಪಿಬಿಟ್ಲು ಅಲ್ಲ ಅಮ್ಮ. ಎಂಥ ಪರ ನಡಕ್ ಬಡಿದ್ಬಿಟ್ಟಿದೆ ಸೊಂಟಕ್ಕೆ, ಹೇಳೋದಕ್ಕೂ ಆಗ್ತಾ ಇಲ್ಲ. ಹೆಂಗೂ ಇತ್ತ ಕಡೆ ಸರದ್ ಮಕ್ಕೊಂಡ್ಬಿಟ್ಟಿದ್ದಾನೆ. ಕುಡ್ಕೊಂಡ್ ಬಂದಿದ್ದೀನಿ ಅಂತ ನನಗೆ ಏನು ಗೊತ್ತನೂ ಆಗ್ತಾ ಇಲ್ಲ. ಹಾಂ, ಇವಳ ಮಾತ್ರ ನಾಳೆ ನಾನು ಸುಮ್ಮನೆ ಬಿಡಲ್ಲ, ಮನೆಯಿಂದ ಹೊರ್ಗಡೆ ಹಾಕ್ಬಿಡ್ತೀನಿ. ಎಲ್ಲಿಗಾದ್ರೂ ಹೋಗ್ಲಿ, ಅಮ್ಮನ ಮನೆಗಾದ್ರೂ ಹೋಗ್ಲಿ, ಅಥವಾ ಎಲ್ಲಿಗಾದ್ರೂ ಹೋಗಿ ಸಾಯ್ಲಿ ಇವಳು ಅಮ್ಮನ.
ನಾನು ಇಷ್ಟು ದಿನ ಹೋಗ್ಲಿ ಅಂತ ಸುಮ್ಮನೆ ಇಟ್ಕೊಂಡೆ ಇವಳನ್ನ. ಮುಖ ನೋಡ್ತಾ ಇವಳ ಜೊತೆ ಸಂಸಾರನ ಮಾಡೋಕ್ಕಾಗ್ತಾ ಇರಲಿಲ್ಲ. ಹೇಗೋ ಒಂದಿನ ಇವಳ ಮೇಲೆ ಪ್ರೀತಿ ಹುಟ್ಟಿತ್ತು. ಯಾಕೋ ಏನೋ ಗೊತ್ತಿಲ್ಲ, ಅದನ್ನ ಗೀತಾ ಮತ್ತೆ ಬೇರೆ ಥರನೇ ಆಗೋ ರೀತಿ ಮಾಡಿದ್ಲು. ಆದರೆ ಇವಳ ಮೇಲೆ ನನಗೆ ಯಾಕೆ ಫೀಲಿಂಗ್ಸ್ ಬರ್ತಾ ಇಲ್ಲ ಅಂತ ನನಗೂ ಗೊತ್ತಿಲ್ಲ. ಏನು ಮಾಡೋಕ್ಕಾಗುತ್ತೆ? ಇವಳೇನೋ ಕೇಳ್ತಾಳೆ, ಏನಂತ ನಾನು ಹೇಳ್ಬೇಕು, ನನಗೆ ಗೊತ್ತಾಗ್ತಾನೇ ಇಲ್ಲ. ಇವಾಗ ಮಲ್ಕೊಳ್ಳೋಣ, ಬೆಳಗ್ಗೆ ಮಾತಾಡಿದ್ರೆ ಆಯ್ತು ಇವಳ ಜೊತೆ.
ಏನು ಚಿಂತೆನೇ ಇಲ್ಲ, ಇಷ್ಟೆಲ್ಲ ಆದ್ರೂ ಹೇಗೆ ಗೊರಕೆ ಹೊಡಿತಾ ಬಿದ್ದಿದ್ದಾರೆ ನೋಡು. ನನಗೆ ನೋಡಿದ್ರೆ ನಿದ್ದೆನೇ ಬರ್ತಾ ಇಲ್ಲ. ಅಮ್ಮ, ಯಾಕೋ ಜಾಸ್ತಿನೇ ಆಯ್ತು ಇವ್ರದ್ದು ಗೊರಕೆ ಹೊಡೆದು. ಸುಮ್ಮನೆ ಹೊರಗಾದ್ರೂ ಹೋಗ್ಲಾ? ಎಷ್ಟಾಗಿದೆ ಏನೋ ಟೈಮು ಈ ಟೈಮಲ್ಲಿ? ಮೊದಲೇ ಹೊಸ ಜಾಗ ಬೇರೆ. ಇಲ್ಲಿ ಬಿಡು, ಸುಮ್ಮನೆ ಇಲ್ಲೇ ಮಲ್ಕೊಂಡ್ರಾಯ್ತು. ಏನು ಮಾಡೋದು, ನಿದ್ದೆನೇ ಬರ್ತಾ ಇಲ್ಲ. ಇಲ್ಲೇ ಸ್ವಲ್ಪ ಕುದುರ್ತಿ ಆಯ್ತು. ಇವ್ರು ನೋಡಿದ್ರೆ ಆರಾಮ್ ಗಡತ್ತಾಗಿ ನಿದ್ದೆ ಮಾಡ್ತಾ ಇದ್ರೆ. ಮಾಡೋದೆಲ್ಲ ಮಾಡಿ ಒಂದೀಟು ಹೆಂಡತಿ ಬಗ್ಗೆ ಯೋಚನೆನೇ ಇಲ್ಲ. ಇಂಥ ಗಂಡ ಇದ್ರೆ ಏನು ಮಾಡೋದು? ಇದ್ರು ಅಷ್ಟೇ, ಬಿಟ್ಟರು ಅಷ್ಟೇ ಇಂಥ ಗಂಡ.